ಅದು 1863ನೇ ಇಸ್ವಿ. ಭಾರತ ಸಂಪೂರ್ಣವಾಗಿ ಅಜ್ಞಾನ ಅಂಧಕಾರದಲ್ಲಿ ಮುಳುಗಿ ಹೋಗಿತ್ತು. ಒಂದು ಕಡೆ ದಾಸ್ಯ, ಅಹಂಕಾರ, ಮತ್ತೊಂದೆಡೆ ಮೌಢ್ಯತೆ, ಕೀಳರಿಮೆಗಳು, ಶ್ರೇಷ್ಠತೆಯ ರೋಗಗಳು. ಒಟ್ಟಾರೆಯಾಗಿ ಭಾರತದಂಥ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಅಸ್ತಿತ್ವಕ್ಕೆ ಧಕ್ಕೆ ಉಂಟಾಗುವ ಸಮಯ ಅದು. ಅಂತಹ ದಿನಗಳಲ್ಲಿಯೇ ಭಾರತದಂಥ ಪುಣ್ಯಭೂಮಿಯಲ್ಲಿ ಹುಟ್ಟಿ ಬಂದ ಆ ಮಹಾನ್ ಬೆಳಕಿನ ಪುಂಜವು ಕೇವಲ ಭಾರತವನ್ನಷ್ಟೇ ಅಲ್ಲ, ಇಡೀ ವಿಶ್ವವನ್ನೇ ಬೆಳಗಿ ದಾರಿಗೆ ತಂದಿದ್ದು. ಭಾರತದ ಆಧ್ಯಾತ್ಮಿಕ ಔನ್ನತ್ಯವನ್ನು ಜಗತ್ತಿಗೆ ಸಾರಿದ್ದರು. ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಎಂಬ ಗೀತೆಯಲ್ಲಿ ಹೇಳಿದ ಹಾಗೆ, ಧರ್ಮಕ್ಕೆ ಕತ್ತಲು ಆವರಿಸಿದಾಗ ನಾನು ಮತ್ತೆ ಹುಟ್ಟಿ ಬರ್ತೇನೆ ಅಂತ ಭಗವಂತ ಗೀತೆಯಲ್ಲಿ ಹೇಳಿದ ಹಾಗೆ, ಅವತ್ತಿಗೆ ಅಧರ್ಮದಿಂದ ಆವರಿಸಿಕೊಂಡಿದ್ದ ಅಜ್ಞಾನವನ್ನು ಹೋಗಲಾಡಿಸಲು ಆ ಬೆಳಕಿನ ಪುಂಜ ಮತ್ತೆ ಹುಟ್ಟಿ ಬಂದಿತ್ತು. ಆ ಮಹಾಪುರುಷ ಮತ್ತಾರೂ ಅಲ್ಲ, ಪರಮಗುರು ಸ್ವಾಮಿ ವಿವೇಕಾನಂದರು. ಸ್ನೇಹಿತರೆ, ಸೆಪ್ಟೆಂಬರ್ 11, 1893ರಂದು ಪಾಶ್ಚಿಮಾತ್ಯ ದೇಶಗಳ ಅಹಂಕಾರದ ಕಿರೀಟವನ್ನು ಉರುಳಿಸಿ ಭಾರತದ ಆಧ್ಯಾತ್ಮಿಕ ಹಿರಿಮೆ ಗರಿಮೆಗಳನ್ನು ವಿಶ್ವಕ್ಕೆ ಸಾರುವ ಕೆಲಸ ವಿವೇಕಾನಂದರು ಮಾಡಿದರು. ಇಡೀ ಭಾರತವನ್ನು ಪರ್ಯಟನೆ ಮಾಡಿ ಧರ್ಮದ ಹೆಸರಿನಲ್ಲಿ ನಡೆಯುತ್ತಿರುವ ಮೌಢ್ಯತೆಯನ್ನು ಖಂಡಿಸಿ ಸನಾತನ ಧರ್ಮದ ಹಿರಿಮೆಯನ್ನು ಸಾರುತ್ತಾ, ಮನುಷ್ಯ ನಿರ್ಮಿತ ಜಾತಿ ಪಂಥಗಳ ಗೋಡೆಗಳನ್ನು ಒಡೆಯುತ್ತಾ, ಆತ್ಮ ಹಾಗೂ ಪರಮಾತ್ಮರ ಅನುಸಂಧಾನಕ್ಕೆ ಬಗ್ಗೆ ಬೋಧಿಸುತ್ತಾ, ಯುವಶಕ್ತಿಯನ್ನು ಎಚ್ಚರಿಸುತ್ತಾ, ಕರ್ತವ್ಯಮುಖಿಯಾಗೋದಕ್ಕೆ ಪ್ರೇರೇಪಿಸುತ್ತಾ ಭವ್ಯ ಭಾರತದ ಏಕತೆಗೆ ಮತ್ತೆ ಅಡಿಗಲ್ಲು ಹಾಕಿದ್ದು ಪರಮಗುರು ಮಹಾನ್ ಚೇತನ ಸ್ವಾಮಿ ವಿವೇಕಾನಂದರು. ಚಿಕಾಗೋ ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿದ ವಿವೇಕಾನಂದರಿಗೆ ಸಿಕ್ಕ ಸಮಯ ಆದರೂ ಎಷ್ಟು? ಅತ್ಯಲ್ಪ ಸಮಯದಲ್ಲಿಯೇ ಡಿಯರ್ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಅಂತ ಅಲ್ಲಿ ಜನರಿದ್ದ ಜನಕ್ಕೆ ಸಂಬೋಧಿಸುವ ಮೂಲಕ ಭಾರತದ ವಿಶ್ವ ಭ್ರಾತೃತ್ವವನ್ನು ಜಗತ್ತಿಗೆ ಸಾರಿದ್ದು ವಿವೇಕಾನಂದರು. ಅವತ್ತು ಆ ಸಮ್ಮೇಳನಕ್ಕೆ ಭಾಗವಹಿಸೋದಕ್ಕೆ ಒಂದು ಶಿಫಾರಸು ಪತ್ರ ಕೂಡ ಇರಲಿಲ್ಲ ಇವರ ಬಳಿ. ಭಾರತೀಯರಂದ್ರೆ ಗುಲಾಮರು, ಅನಾಗರಿಕರು, ಹಾವು ಹಿಡಿಯುವವರು ಅಂತೆಲ್ಲ ಭಾವಿಸಿದ ಪಾಶ್ಚಿಮಾತ್ಯ ಜಗತ್ತಿಗೆ ಭಾರತದ ಸಾಂಸ್ಕೃತಿಕ ಆಧ್ಯಾತ್ಮಿಕ ಚಿಂತನೆಗಳ ಬಗ್ಗೆ ಮತ್ತು ವಿಶ್ವ ಭ್ರಾತೃತ್ವದ ಬಗ್ಗೆ ಅರಿವು ಮೂಡಿಸಿದ್ದು ಸ್ವಾಮಿ ವಿವೇಕಾನಂದರು. ಅವತ್ತು ಆ ಮಹಾನ್ ಗುರುಗಳ ಪ್ರಭಾವಕ್ಕೆ ಒಳಗಾದ ಹಾರ್ವರ್ಡ್ ಯೂನಿವರ್ಸಿಟಿಯ ಪ್ರೊಫೆಸರ್ ರೈ, ಅಮೆರಿಕದ ನೆಲದ ಮೇಲೆ ಕಳೆದ 400 ವರ್ಷಗಳಲ್ಲಿ ಇಂತಹ ಜ್ಞಾನಿ ತಿರುಗಾಡಿದ ಉಲ್ಲೇಖಗಳೇ ಇಲ್ಲ ಅಂತ ಉದ್ಗರಿಸಿದರಂತೆ. ಅದು ಸ್ವಾಮಿ ವಿವೇಕಾನಂದರ ಸಾಧನೆ. 1863ರಲ್ಲಿ ಜನವರಿ 12ರಂದು ಕೋಲ್ಕತ್ತಾದ ದತ್ತ ಕುಟುಂಬದಲ್ಲಿ ಜನಿಸಿದ ಸ್ವಾಮಿ ವಿವೇಕಾನಂದರ ಮೂಲ ಹೆಸರು ನರೇಂದ್ರ ದತ್ತ. ತಂದೆ ವಿಶ್ವನಾಥ ದತ್ತರು ಕೋಲ್ಕತ್ತಾದ ಖ್ಯಾತ ವಕೀಲರಾಗಿದ್ದರು. ತಾಯಿ ಭುವನೇಶ್ವರಿ ದೇವಿ ಮಹಾನ್ ದೈವಭಕ್ತೆ. ಬಾಲ್ಯದಿಂದಲೂ ನರೇಂದ್ರರನ್ನು ಮಹಾನ್ ಹಠಮಾರಿ, ವಿಪರೀತ ಪ್ರಶ್ನೆಗಳನ್ನು ಕೇಳುತ್ತಾ ಇದ್ರು. ತಾಯಿ ಭಕ್ತಿ ಮತ್ತು ದೇಶಭಕ್ತಿಗಳ ಕಥೆಗಳನ್ನು ಹೇಳಿ ಬೆಳೆಸ್ತಾ ಇದ್ರು. ಅವರು ಸ್ಥಿತಿವಂತ ಕುಟುಂಬ.
ಆದರೆ ನರೇಂದ್ರರ ತಲೆಗೆ ಅದರ ಯಾವ ಮದವೂ ಇರಲಿಲ್ಲ. ಸಾಧು ಸಂತರ ಬಗ್ಗೆ ಅತೀವವಾದ ಕುತೂಹಲ, ಅಸಹಾಯಕರ ಬಗ್ಗೆ ಅಪಾರವಾದ ಅನುಕಂಪವನ್ನು ಹೊಂದಿದ ನರೇಂದ್ರರನ್ನು 7 ವರ್ಷದ ಬಾಲಕನಿದ್ದಾಗ ಅಂದರೆ 1870ರಲ್ಲಿ ಈಶ್ವರಚಂದ್ರ ವಿದ್ಯಾಸಾಗರ ಶಾಲೆಗೆ ಸೇರಿಸಲಾಯಿತು. ಮುಂದೆ ನರೇಂದ್ರರು ಮೆಟ್ರಿಕ್ ಪರೀಕ್ಷೆಯಲ್ಲಿ ಅತ್ಯಧಿಕ ಅಂಕಗಳು ಗಳಿಸಿ ಉನ್ನತ ದರ್ಜೆಯಲ್ಲಿ ಉತ್ತೀರ್ಣರಾದರು. ಕೋಲ್ಕತ್ತಾದ ಪ್ರೆಸಿಡೆನ್ಸಿ ಮಹಾವಿದ್ಯಾಲಯದಿಂದ ತತ್ವಜ್ಞಾನದ ವಿಷಯದಲ್ಲಿ MA ಪದವಿಯನ್ನು ಪಡೆದುಕೊಂಡರು. ಆದರೆ ಸಾಧು ಸಂತರ ಸಂಪರ್ಕದಲ್ಲಿ ಸಾತ್ವಿಕ ಗುಣಗಳಿಂದಾಗಿ ನರೇಂದ್ರರ ಮನಸ್ಸಲ್ಲಿ ಅದಾಗೆ ವೈರಾಗ್ಯ ಮನೆ ಮಾಡಿತ್ತು. ಇಂತಹ ದಿನಗಳಲ್ಲಿ ಅವರಿಗೆ ತಮ್ಮ ಪಕ್ಕದ ಮನೆಯಲ್ಲಿ ಸುರೇಂದ್ರನಾಥರ ಮನೆಯಲ್ಲಿ ಶ್ರೀ ರಾಮಕೃಷ್ಣ ಪರಮಹಂಸರ ದರ್ಶನವಾಗುತ್ತೆ. ಅದೊಂದು ಅಪೂರ್ವ ಸಂಗಮ. ನರೇಂದ್ರರ ವಿವೇಕಾನಂದ ಆಗೋದಕ್ಕೆ ಕಾಲ ಕೂಡಿ ಬಂದಿತ್ತು. ಬಹುಶಃ ಆ ಗುರು ಕೂಡ ತಮ್ಮ ಶಿಷ್ಯನ ಆಗಮನಕ್ಕಾಗಿ ಕಾಯ್ತಿದ್ರೇನೋ. ನರೇಂದ್ರನ್ನು ತಮ್ಮ ಹತ್ತಿರ ಕುಳ್ಳಿಸಿಕೊಂಡು ಅನೇಕ ರೀತಿಯ ಉಪದೇಶಗಳನ್ನು ಮಾಡಿದರು. ಇಬ್ಬರು ಕುಳಿತಿರುವಾಗ ಬಹಳ ಗಹನವಾದ ವಿಚಾರಗಳ ಬಗ್ಗೆ ಚರ್ಚೆ ಕೂಡ ಆಗ್ತಾ ಇತ್ತು. ಒಂದಿನ ರಾಮಕೃಷ್ಣರು ಒಂದು ಕಾಗದದ ತುಂಡಿನ ಮೇಲೆ ನರೇಂದ್ರ ಲೋಕ ಶಿಕ್ಷಣದ ಕಾರ್ಯವನ್ನು ಮಾಡ್ತಾನೆ ಅಂತ ಬರೆದ್ರಂತೆ. ಅದನ್ನ ತಮಾಷೆಯಾಗಿ ತಗೊಂಡ್ರ ನರೇಂದ್ರರು ಈ ಎಲ್ಲ ಕೆಲಸಗಳು ನನ್ನಿಂದಾಗದು ಅಂದ್ಬಿಟ್ರು. ಆಗ ಮತ್ತೆ ರಾಮಕೃಷ್ಣರು ಆಗೋದಿಲ್ಲ ಅಂದ್ರೆ ಏನು, ನಿನ್ನ ಎಲುಬುಗಳು ಕೂಡ ಈ ಕೆಲಸ ಮಾಡ್ತವೆ ಅಂದ್ರಂತೆ. ಮುಂದೆ ರಾಮಕೃಷ್ಣ ಪರಮಹಂಸರು ನರೇಂದ್ರರಿಗೆ ಸನ್ಯಾಸಿ ದೀಕ್ಷೆಯನ್ನು ಕೊಟ್ಟು ವಿವೇಕಾನಂದ ಅಂತ ಮರುನಾಮಕರಣ ಮಾಡಿದರು. ತಮ್ಮ ಎಲ್ಲ ಮುಂದಿನ ಕಾರ್ಯವನ್ನು ಶಿಷ್ಯ ಮಾಡ್ತಾನೆ ಅಂತ ನಿರುಮ್ಮಳರಾದ ರಾಮಕೃಷ್ಣರು ಸಂಪೂರ್ಣವಾಗಿ ಕಾಳಿಮಾತೆಯಲ್ಲಿ ಲೀನವಾಗಿ ಹೋದರು. ಅಲ್ಲಿ ಅದೊಂದು ಭವ್ಯ ಬೆಳಕಿನ ಕಿರಣ ಮುಗಿದಂತಾಯಿತು. ರಾಮಕೃಷ್ಣ ಮಹಾಸಮಾಧಿಯಾದ ನಂತರ ಸ್ವಾಮಿ ವಿವೇಕಾನಂದರು ಕೋಲ್ಕತ್ತಾ ಹತ್ತಿರ ವರಹಾನಗರದಲ್ಲಿ ಪಾಳು ಬಿದ್ದ ಕಟ್ಟಡದ ಒಂದರಲ್ಲಿ ರಾಮಕೃಷ್ಣ ಆಶ್ರಮವನ್ನು ಸ್ಥಾಪಿಸುತ್ತಾರೆ. ಅದೊಂದಿನ ರಾತ್ರಿ ಸ್ವಾಮಿ ವಿವೇಕಾನಂದರ ಕನಸಲ್ಲಿ ರಾಮಕೃಷ್ಣರು ಜ್ಯೋತಿರ್ಮಯ ದೇಹವನ್ನು ಧರಿಸಿ ಸಮುದ್ರದಿಂದ ಮುಂದೆ ಹೋಗ್ತಾ ಇದ್ದಾರೆ ಮತ್ತು ಸ್ವಾಮಿ ವಿವೇಕಾನಂದರು ತಮ್ಮ ಹಿಂದೆ ಬರುವಂತೆ ಸನ್ನೆ ಮಾಡ್ತಾ ಇದ್ದಾರೆ. ಅದು ಸ್ವಾಮಿ ವಿವೇಕಾನಂದರ ಕಣ್ತೆರೆಸಿದ ಕನಸು. ಅವರಲ್ಲಿ ಅವರ್ಣನೀಯ ಆನಂದ ತುಂಬಿತ್ತು. ಅದರೊಂದಿಗೆ ಅವರಿಗೆ ಇನ್ನು ಹೊರಡು ಅನ್ನೋ ದೇವವಾಣಿ ಸ್ಪಷ್ಟವಾಗಿ ಕೇಳಿಸಿದ ಹಾಗೆ ಆಯಿತು. ಅದು ಪರದೇಶಕ್ಕೆ ಹೋಗುವ ಬಗ್ಗೆ ಆಗಿತ್ತು. ವಿವೇಕಾನಂದರಲ್ಲಿ ವಿದೇಶಕ್ಕೆ ಹೋಗುವ ಸಂಕಲ್ಪ ದೃಢವಾಯಿತು. ಒಂದೆರಡು ದಿನಗಳಲ್ಲಿ ಪ್ರವಾಸದ ಎಲ್ಲ ತಯಾರಿಗಳು ಸಂಪೂರ್ಣವಾದವು. ಅದು ಚಿಕಾಗೋದಲ್ಲಿ ನಡೆಯುತ್ತಿದ್ದ ಸರ್ವಧರ್ಮ ಸಮ್ಮೇಳನ. 1893 ಮೇ 30ರಂದು ಪೆನಾನ್ಸುಲಾರ್ ಎಂಬ ಹಡಗಲ್ಲಿ ಸ್ವಾಮಿ ವಿವೇಕಾನಂದರು ಅಮೆರಿಕದತ್ತ ಪ್ರಯಾಣ ಬೆಳೆಸಿದರು. ಜುಲೈ 14ನೇ ತಾರೀಕಿಗೆ ಕೆನಡಾದ ವ್ಯಾಂಕೂವರ್ ಬಂದರಕ್ಕೆ ತಲುಪ್ತಾರೆ. ಭಾರತವೆಂಬ ಸುವರ್ಣಭೂಮಿಯ ಪರಿಚಯವನ್ನು ಜಗತ್ತಿಗೆ ಮಾಡಿಕೊಡುವುದು ಒಂದು ಪುಣ್ಯದ ಕೆಲಸ ಆಗಿತ್ತು. ಅಮೆರಿಕದ ಚಿಕಾಗೋದಲ್ಲಿ 1893 ಸೆಪ್ಟೆಂಬರ್ 11ರಂದು ನಡೆದ ಸರ್ವಧರ್ಮ ಸಮ್ಮೇಳನಕ್ಕೆ ಭಾಗಿಯಾಗೋದಕ್ಕೆ ಬಂದಿದ್ದ ಸ್ವಾಮಿ ವಿವೇಕಾನಂದರು ಯಾವುದೋ ಒಂದು ವಿಶಿಷ್ಟ ಪಂಥದ ಪ್ರತಿನಿಧಿಯಾಗಿರಲಿಲ್ಲ. ಅವರು ಸಮಗ್ರ ಸನಾತನ ಧರ್ಮದ ಪ್ರತಿನಿಧಿಯಾಗಿ ಅಲ್ಲಿ ಭಾಗವಹಿಸಿದ್ದರು. ಆ ಸಮ್ಮೇಳನದಲ್ಲಿ 6,000ರಿಂದ 7,000ದಷ್ಟು ಪ್ರತಿನಿಧಿಗಳು ಉಪಸ್ಥಿತಿಯಲ್ಲಿದ್ದರು. ಆ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಯಾವುದೇ ಧರ್ಮದ ಟೀಕೆ ನಿಂದನೆಗಳು ಮಾಡಲಿಲ್ಲ. ಆದರೆ ಹಿಂದೂ ಧರ್ಮದ ಔನ್ನತ್ಯವನ್ನು ಕೇಳುಗರ ಮನಮುಟ್ಟುವಂತೆ ವಿವರಿಸಿದರು. ಇದು ಸ್ವಾಮಿ ವಿವೇಕಾನಂದರ ಕೀರ್ತಿಯನ್ನು ಆಕಾಶದೆತ್ತರಕ್ಕೆ ಏರಿಸಿತು. ಮುಂದೆ ವಿದೇಶದಲ್ಲಿ ಭಾರತದ ಹೆಸರನ್ನು ಉಜ್ವಲಗೊಳಿಸಿ ಕೋಲ್ಕತ್ತಾಕ್ಕೆ ಮರಳಿದ ಸ್ವಾಮಿ ವಿವೇಕಾನಂದರನ್ನು ವಿಜೃಂಭಣೆಯಿಂದ ಇಲ್ಲಿ ಸ್ವಾಗತಿಸಲಾಯಿತು. ಅಲ್ಲಿಂದ ಮುಂದಕ್ಕೆ ಸ್ವಾಮಿ ವಿವೇಕಾನಂದರು ಧಾರ್ಮಿಕ ಚಳವಳಿ, ಭಾರತದ ವೇದಾಂತ ನಮ್ಮ ಇಂದಿನ ಕರ್ತವ್ಯ, ಭಾರತೀಯ ಮಹಾಪುರುಷರು, ಭಾರತದ ಭವಿಷ್ಯ ಇಂತಹ ಅನೇಕ ವಿಷಯಗಳ ಬಗ್ಗೆ ಪ್ರವಚನಗಳನ್ನು ನೀಡಿದರು. ತಮ್ಮ ಅಭಿಪ್ರಾಯ ಹಾಗೂ ತಾತ್ವಿಕತೆಯ ವಿದೇಶ ಸ್ವದೇಶಗಳಲ್ಲಿ ನೀಡಿರುವ ಪ್ರವಚನಗಳಲ್ಲಿ ಪ್ರಖರವಾದ ಭಾಷೆಯಲ್ಲಿ ಮಂಡಿಸಿದರು. ವಿವೇಕಾನಂದರು ಈ ವಿಚಾರಧಾರೆ ಜನರ ಮೇಲೆ ಬಹುದೊಡ್ಡ ಪರಿಣಾಮ ಬೀರಿತು. ವಿದೇಶಗಳಲ್ಲಿ ವೇದಾಂತ ವಿಶ್ವವಾಣಿ ಪ್ರಚಾರ ಮಾಡಿದರು. ಸ್ವಾಮಿ ವಿವೇಕಾನಂದರು ಭಾರತದ ಆಧ್ಯಾತ್ಮಿಕ ಸಾಂಸ್ಕೃತಿಕ ಬಗ್ಗೆ ಗಾಢವಾದ ಅಭಿಮಾನವನ್ನು ಹೊಂದಿದ್ದರು. ಆದರೆ ಅದರಲ್ಲಿ ನುಸುಳಿರುವ ಅನಿಷ್ಟ ರೂಢಿಗಳು, ಪದ್ಧತಿಗಳು, ಜಾತಿ ಭೇದಗಳು, ಹೀನ ವಿಚಾರಗಳು, ಶ್ರೇಷ್ಠತೆಯ ರೋಗಗಳು ಬಗ್ಗೆ ತಮ್ಮ ಭಾಷಣದಲ್ಲಿ ಕಟುವಾಗಿ ಟೀಕಿಸಿದರು. ಇದೇ ಸಮಯದಲ್ಲಿ ಮಹಿಳೆಯರ ಕುರಿತು ಸಮಾಜದ ತಾತ್ಸಾರದ ಬಗ್ಗೆ ಕೂಡ ಮಾತಾಡ್ತಾರೆ. ಮುಂದೆ ಸ್ವಾಮಿ ವಿವೇಕಾನಂದರು 1888ರಲ್ಲಿ ಭಾರತದ ಪರ್ಯಟನೆಗೆ ಹೋಗ್ತಾರೆ. ಅವರ ಜೊತೆಗೆ ಕಮಂಡಲ, ದಂಡ, ಅವರಿಗೆ ಪ್ರಿಯವಾದ ಭಗವದ್ಗೀತೆಗೆ ಹೋಗ್ತಾರೆ. ಹೀಗೆ ಸತತವಾಗಿ 5 ವರ್ಷಗಳ ಕಾಲ ಭಾರತದಾದ್ಯಂತ ಸಂಚರಿಸಿ ವಿವೇಕಾನಂದರು 1888ರಲ್ಲಿ ಗೌತಮ ಬುದ್ಧ ಮತ್ತು ಆದಿಶಂಕರಾಚಾರ್ಯರು ಧರ್ಮ ಪ್ರಚಾರ ಮಾಡಿದ ವಾರಾಣಸಿಗೆ ಭೇಟಿ ಕೊಡ್ತಾರೆ. 1892ರಲ್ಲಿ ಕನ್ಯಾಕುಮಾರಿಯ ಬಂಡೆ ಮೇಲೆ ಧ್ಯಾನಸ್ಥರಾಗಿ ಕುಳಿತುಕೊಳ್ತಾರೆ. ಅಲ್ಲೊಂದು ದಿವ್ಯ ಅನುಭೂತಿಯನ್ನು ಪಡ್ಕೋತಾರೆ. ಸನ್ಯಾಸಿ ಅಂದರೆ ಎಲ್ಲವನ್ನು ತ್ಯಜಿಸಿ ತಪಸ್ಸಿಗೆ ಕುಳಿತುಕೊಳ್ಳುವುದಂತಲ್ಲ. ಭಗವದ್ಗೀತೆಯಲ್ಲಿ ಹೇಳಲಾಗಿದೆ, ಸನ್ಯಾಸಿ ಅಂದರೆ ಫಲಾಪೇಕ್ಷೆಯನ್ನು, ಸ್ವಾರ್ಥವನ್ನು ತ್ಯಜಿಸುವುದು ಅಂತ ಅರ್ಥ ಅಷ್ಟೇ. ಈ ಮಾತನ್ನು ಅರ್ಥ ಮಾಡಿಕೊಂಡಿದ್ದಷ್ಟೇ ಅಲ್ಲದೆ ಕಾರ್ಯರೂಪಕ್ಕೆ ಇಳಿಸಿದರು ವಿವೇಕಾನಂದರು. ಅವರು ಕೇವಲ ಧ್ಯಾನ ತಪಸ್ಸುಗಳಲ್ಲಿ ಲೀನವಾಗಲಿಲ್ಲ, ಯುವಶಕ್ತಿಯನ್ನು ಧೈರ್ಯವಾಗಿ ಕಾರ್ಯೋನ್ಮುಖಗೊಳಿಸೋಕೆ ಮುಂದಾದರು. ಹಸಿದವರಿಗೆ ಒಂದು ಹಿಡಿ ಅನ್ನ ಸಿಗಬೇಕು ಹೊರತು ಧರ್ಮದ ಒಣಮಾತುಗಳಲ್ಲ ಅಂದ ನಿಖರವಾಗಿ ಹೇಳುವ ಧೈರ್ಯ ಮಾಡಿದರು ಸ್ವಾಮಿ ವಿವೇಕಾನಂದರು. ಜಾತಿಯ ಕ್ರೌರ್ಯ ಆಚರಣೆಗಳಿಂದ ಭಾರತ ಹೊರಬರಬೇಕು ಅಂತ ಬಲವಾಗಿ ಪ್ರಯತ್ನಿಸಿದರು. ಸಾಮಾನ್ಯರ ಏಳಿಗೆಗಾಗಿ ನಿರಂತರವಾಗಿ ಚಡಪಡಿಸಿದರು. ಸೇವೆಗಿಂತ ದೊಡ್ಡ ಧರ್ಮ ಮತ್ತೊಂದಿಲ್ಲ ಅಂತ ಹೇಳಿದರು. ಭಾರತದ ಸನಾತನ ಧರ್ಮದ ನಿಜವಾದ ತಿರುಳನ್ನು ಜನರಿಗೆ ತಲುಪಿಸುವ ಪ್ರಯತ್ನ ಮಾಡ್ತಾರೆ. ವಿವೇಕಾನಂದರು ಇವತ್ತಿಗೂ ಪ್ರಸಿದ್ಧರಾಗಿರೋದು ಯುವಜನರ ಐಕಾನ್ ಅಂತಲೇ. ಯುವಶಕ್ತಿಗೆ ಆ ಮಹಾನ್ ಚೇತನದ ಸ್ಫೂರ್ತಿ, ಮಾರ್ಗದರ್ಶನದ ವ್ಯಕ್ತಿತ್ವ ಮತ್ತೊಂದಿಲ್ಲ. ಭಾರತದ ಭವಿಷ್ಯ ಇರೋದು ಯುವಶಕ್ತಿಯಲ್ಲಿ. ಅವರು ಮನಸ್ಸು ಮಾಡಿದರೆ ಏನನ್ನ ಬೇಕಾದರೂ ಮಾಡಬಲ್ಲರು ಎಂಬುದು ವಿವೇಕಾನಂದರ ನಂಬಿಕೆಯಾಗಿತ್ತು. ಹೀಗಾಗಿ ಯುವಜನರ ದೇಹ ಹಾಗೂ ಮನಸ್ಸು ದೃಢವಾಗಿರಬೇಕು, ಗಟ್ಟಿಮುಟ್ಟಾಗಿರಬೇಕು. ಜೀವನದಲ್ಲಿ ಒಂದು ಗುರಿ ಇಟ್ಟುಕೊಂಡು ಅದನ್ನು ತಪಸ್ಸಿನಂತೆ ನಿರಂತರ ಪ್ರಯತ್ನ ಇರಬೇಕು ಅಂತ ಹೇಳ್ತಾ ಬಂದ ವಿವೇಕಾನಂದರು ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂದು ಹೇಳುವ ಮೂಲಕ ಪ್ರತಿಯೊಬ್ಬರಲ್ಲಿ ಉತ್ಸಾಹ ಮೂಡುವ ಹಾಗೆ ಮಾಡಿದರು. ರಾಮಕೃಷ್ಣರಿಂದ ಪಡೆದ ಮುಖ್ಯ ಬೋಧನೆಗಳಲ್ಲೊಂದೆಂದರೆ ಎಲ್ಲರಲ್ಲೂ ದೇವರಿದ್ದಾನೆ ಎಂಬುದು. ಇದೇ ಮುಂದೆ ಇವರ ಮಂತ್ರವಾಯಿತು ಮತ್ತು ದರಿದ್ರ ನಾರಾಯಣ ಸೇವೆ ಅನ್ನೋ ತತ್ವಕ್ಕೆ ದಾರಿ ಮಾಡಿಕೊಟ್ಟಿತು. ಈ ತತ್ವದಂತೆ ಬಡ ಜನರ ಸೇವೆಯಲ್ಲಿ ದೇವರ ಸೇವೆಯನ್ನು ಮಾಡುವ ದಾರಿಯನ್ನು ಅವರು ತಲುಪಿದರು. 1902 ಜುಲೈ 4ರಂದು ಈಗಿನ ಪಶ್ಚಿಮ ಬಂಗಾಳದ ಬೇಲೂರು ಮಠದಲ್ಲಿ ದೇಹತ್ಯಾಗ ಮಾಡಿ ಈ ಇಹಲೋಕ ಯಾತ್ರೆಯನ್ನು ಮುಗಿಸ್ತಾರೆ. ಇದು ಸ್ವಾಮಿ ವಿವೇಕಾನಂದರ ಒಂದಿಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯ ಜೊತೆ ಬರೋಣ. ಜೈ ಹಿಂದ್, ಜೈ ಕರ್ನಾಟಕ.